ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು ಪದ್ಮಾವತಿ ದೇವಿಗೆ ನಮಸ್ಕಾರ ಅಂತ ಹೇಳ್ತಾ ಬನ್ನಿ. ಈಗ ನಾವು ಯಾವುದೋ ಒಂದು ಸರ್ವಗ್ರಹಗಳಿಗೆ ಮಂತ್ರ ಯಾವ ರೀತಿ ಅಲ್ಲೇ ನೋಡ್ತಾ ಇದ್ದೀರಾ ನೀವು. ಈ ಗ್ರಹಗಳಿಗೆ ಯಾವ್ಯಾವ ರೀತಿ ಏನೇನು ಬೇಕು ಅನ್ನೋದು ಇದೆಲ್ಲ ಒಂದು ನೀವು ಈ ಮಂತ್ರನ ನೀವು ಒಂದು ನಿರ್ಜನವಾದ ಒಂದು ಸ್ಥಳದಲ್ಲಿ, ಅಂದರೆ ಒಂದು ನಿಮಗೆ ಯಾವುದೇ ರೀತಿ ಶಬ್ದ ಬರೆದಿರುವಂಥ ಜಾಗದಲ್ಲಿ ಕುತ್ಕೊಂಡು 1001 ಸಾರಿ ಇದನ್ನು ಜಪ ಮಾಡಬೇಕು. ಈ ಮಂತ್ರನ ನೀವು ಕಂಠಪಾಠ ಮಾಡಿಕೊಂಡಾಗ, ಅಂದರೆ ಇದು ಯಾವತ್ತು ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ಗುರುವಾರ ಮತ್ತು ಭಾನುವಾರ ಇದನ್ನೇನೋ ಸಾಧ್ಯ ಆದರೆ ನೀರಿನಲ್ಲಿ ಕುಳಿತುಕೊಂಡು ಅಥವಾ ನಿಂತ್ಕೊಂಡು ನೀವು 108 ಸಲ ಮಾಡ್ಬೋದು. ಅಥವಾ ಸೂರ್ಯಗ್ರಹಣ, ಚಂದ್ರಗ್ರಹಣ ಇಂಥ ಸಮಯದಲ್ಲಿ ಕೂಡ ನೀರಿನಲ್ಲಿ ನೀವು ಕುತ್ಕೊಂಡು 108 ಸಲ ಜಪ ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಏನು ಉಪಯೋಗಪ್ಪ ಅಂದರೆ, ಯಾರಿಗೆ ಯಾವುದಾದ್ರೂ ಗ್ರಹ ರೀತಿ ಇರ್ಬೋದು, ಅಥವಾ ದೇಹದಲ್ಲಿ ಯಾವುದಾದ ಒಂದು ಚಂಡಿ ಇರ್ಬೋದು, ಅಥವಾ ಭೂತ ಪ್ರೇತ ಪಿಶಾಚಿಗಳಿರ್ಬೋದು, ಯಾರಿಗೇ ಆಗಲಿ ಈ ಒಂದು ಇದರಿಂದ ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೊಂಡು ಆದಮೇಲೆ ಯಾರಿಗೆ ಆ ಒಂದು ತೊಂದರೆ ಇರುತ್ತೋ ಅಂಥವ್ರಿಗೆ ನೀವು ವಿಭೂತಿ ಆಗಲಿ ಅಥವಾ ನಿಂಬೆಹಣ್ಣಾಗಲಿ ಇದನ್ನು ಮಂತ್ರಿಸ್ಬಿಟ್ಟು ಆ ಮಂತ್ರದಿಂದ ಮಂತ್ರ ಮತ್ತೊಮ್ಮೆ ಹೇಳಿ ಅದನ್ನು ಅವ್ರಿಗೆ ಹಚ್ಕೊಳ್ಳಿಕ್ಕೋ ಅಥವಾ ತಿನ್ನಲಿಕ್ಕೋ ಕೊಟ್ಟರೆ ಎಂಥ ಗ್ರಹ ಆದರೂ ಬಿಟ್ಟು ಹೋಗುತ್ತೆ. ಮತ್ತು ಅದೇ ರೀತಿ ಇವ್ರಿಗೆ ಯಾರಿಗಾರು ಮಾಟ ಮಂತ್ರ ಶೂನ್ಯ ಅಂತ ನಾವು ಏನು ಹೇಳ್ತೀವಿ ನೋಡಿ, ಅಂಥವ್ರಿಗೂ ಕೂಡ ಈ ಮಂತ್ರದಿಂದ ನೀರನ್ನು ಜಲ, ಆ ಜಲನ ಮಂತ್ರಿಸಿ ಅವ್ರಿಗೆ ಕುಡಿಯೋಕ್ಕೆ ಕೊಟ್ಟಾಗ ಇದು ಕೂಡ ಇವರಿಂದ ದೂರ ಆಗುತ್ತೆ. ಇದು ಒಂದು ಅವರ ಒಂದು ಮಾಡಿರೋ ಹೊತ್ತದು ಈ ರೀತಿ ಮಾಡಿದಾಗ ಇದು ಎಲ್ಲ ಹೋಗುತ್ತೆ ಅಂತ. ಅದೇ ರೀತಿ ವಿಭೂತಿಲಿ ಕೂಡ ಹೇಳ್ಬೋದು ಈ ಮಂತ್ರನ ಮಂತ್ರಿಸಿ, ಅಥವಾ ನೀರಿನಲ್ಲಿ ಕೂಡ ಕೊಡ್ಬೋದು ಅಂತ ಹೇಳಿದ್ದೀನಿ. ಗ್ರಹಣ ಸಮಯದಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೋದು. ಅಲ್ಲಿ ತನಕ ಅದು ಎಲ್ಲಿದೆಯೋ ಯಾವಾಗಿದೆಯೋ ಅನ್ನೋದಿದ್ದರೆ ನೀವೇ ಮಾಮೂಲಿ ಭಾನುವಾರ ಅಥವಾ ಗುರುವಾರ ಅಥವಾ ಅಮಾವಾಸ್ಯೆ ಇದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಇದನ್ನು ಸಿದ್ಧಿ ಮಾಡಿಕೊಂಡು ಯಾವುದೇ ಮಂತ್ರ ಹೇಳಬೇಕಾದ್ರೆ ನೀವು ಭಾಳ ಒಂದು ದಿನ ಸರಿಯಾದ ದಿನ ಹಿಡ್ಕೊಂಡು ಕೂತ್ಕೋಬೇಕು. ಮತ್ತು ಅದೇ ರೀತಿ ಈ ಮಂತ್ರನ ಒಂದು 1 ಲಕ್ಷ ಜಪ ಮಾಡಬೇಕು. ಇದರಂತೆ 41 ದಿವಸ ಕೂಡ ನೀವು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಎಷ್ಟು ದಿನ ಅಂತ ಕೇಳಿದ್ರೆ ನೀವು 41 ದಿನ ಇದನ್ನು ಜಪ ಮಾಡಿ ಕೊನೆ ದಿನ 41 ದಿವಸ ಜಪ ಮಾಡ್ತೀರಾ. 41ನೇ ದಿವಸ ನೀವು ಜಪ ಮಾಡಿದ ಮೇಲೆ ಕೊನೆ ದಿವಸ ಅದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಒಂದು ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡಿ ವಾಪಸ್ ಬರಬೇಕು. ಆವಾಗ ಇದೆಲ್ಲ ಸಿದ್ಧಿ ಆಗುತ್ತೆ. ಏಕೆಂದರೆ ಒಂದು ಆ ಗ್ರಹಗಳನ್ನ ನೀವು ಸಿದ್ಧಿ ಮಾಡ್ಕೊಂಡಿರ್ತೀರ, ಮತ್ತು ಎಲ್ಲ ರೀತಿಲೂ ಒಂದು ಸಿದ್ಧಿ ಆಗಿರೋದ್ರಿಂದ ನಿಮಗೆ ಅಂಥವ್ರನ್ನ ವಿಭೂತಿ ಆಗಲಿ ನೀರಿನಲ್ಲಾಗಲಿ ಇದು ಯಾವುದೇ ಮಾಡಲಿಕ್ಕೆ ಕೊಟ್ಟರೆ ಅವರು ಹಾಕೋ ಒಂದು ಆ ಒಂದು ಭೂತ ಪ್ರೇತ ಹಿಡಿದವರು ಕೂಡ ಈ ಒಂದು ನೀರಾಗಲಿ ವಿಭೂತಿ ಆಗಲಿ ಕೊಟ್ಟಾಗ ಅವ್ರಿಗೆ ಎಲ್ಲ ರೀತಿ ಬಿಡುಗಡೆ ಆಗುತ್ತೆ.
ಇನ್ನು ಸಾಕಷ್ಟು ಇನ್ನು ಇದು ಹಿಡ್ದೋಗು ಬಿಟ್ಟೋಗೋರಿಗೆ, ಮತ್ತು ಈ ಪ್ರೇತ ಹಿಡ್ದೋಂಥವ್ರಿಗೆ ಇನ್ನು ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಕೂಡ ಅದೇ ನೀರನ್ನ ಸ್ವಲ್ಪ ಒಂದು ನೀರನ್ನ ಮಂತ್ರಿಸ್ಬಿಟ್ಟು ಅವರು ಸ್ನಾನ ಮಾಡೋ ನೀರಿಗೆ ಇದನ್ನು ಬೆರೆಸ್ಬಿಟ್ಟು ಅವ್ರಿಗೆ ಸ್ನಾನ ಮಾಡಲಿಕ್ಕೆ ಕೊಟ್ಟರೆ ಅದು ಕೂಡ ಅವ್ರಿಗೆ ಒಂದು ಬಿಟ್ಟು ಹೋಗುತ್ತೆ. ಇದನ್ನು ಸಾಕಷ್ಟು ಕೂಡ ಇರುತ್ತೆ. ಮತ್ತು ಯಾವುದೇ ಒಂದು ಆರೋಗ್ಯ ಇಲ್ದಿರೋ ಅಂಥ ಮನುಷ್ಯನ ಕೂಡ ಈ ಒಂದು ಮಂತ್ರತಂತ್ರನ ಹೇಳಿ ನೀವು ಅವರು ಕೊಟ್ಟರು ಕೂಡ ಅವ್ರಿಗೂ ಕೂಡ ಆರೋಗ್ಯವಾಗಿ ಇರ್ತಾರೆ. ಇದೇ ರೀತಿ ಇದ್ರ ಥರಥರವಾಗಿ ಬೇಕಾದಷ್ಟು ಕೆಲಸಕ್ಕೆ ಬರುತ್ತೆ. ಮಂತ್ರ ಒಂದೇ ಆದರೂ ಸಾಕಷ್ಟು ಕೆಲಸಕ್ಕೆ ಬರೋ ಹಲವು ಕೆಲಸಗಳಿಗೆ ಬರೋ ಅಂಥ ಒಂದು ಈ ಸರ್ವಗ್ರಹ ಮಂತ್ರ ಅಂತಂದ್ಬಿಟ್ಟು ಈ ಯಾವುದೇ ರೀತಿಯ ಥರ ಭೂತಗಳಾಗಲಿ ಪಿಶಾಚಿಗಳು ಚೇಷ್ಟೆಗಳು ಅವ್ರನ್ನ ಕಾಡ್ತಾ ಇದ್ದಾವೆ, ಆರೋಗ್ಯಗಳಿಲ್ಲ ಅಂತ ಹೇಳ್ತಾ ಇದ್ದರೆ ಇವನ್ನಿಂದ ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಪರಿಹಾರ ಶತಸಿದ್ಧ. ಏಕೆ ಅಂತಂದರೆ ಕೆಲವೊಂದು ನಾನು ಲಕ್ಷ ಚಾನಲ್ ಕೂಡ ಹೇಳಿದ್ದೀನಿ, ಅದರಲ್ಲಿ ಕೂಡ ಕೆಲವೊಂದು ಮಂತ್ರಗಳನ್ನ ಕೊಟ್ಟಿದ್ದೀನಿ, ಪ್ರಾಣ ಪ್ರತಿಷ್ಠಾಪನಾ ಮಂತ್ರ ಅಂತಂದ್ಬಿಟ್ಟು. ಏಕೆಂದರೆ ಕೆಲವ್ರಿಗೆ ಒಂದು ಯಂತ್ರ ಮಂತ್ರಕ್ಕೆ ಮಾಡುವಂಥ ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ಗೊತ್ತಿರೋದಿಲ್ಲ, ಹಾಗಾಗಿ ಅದನ್ನು ಕೂಡ ಕೊಟ್ಟು ನೀವು ಅಲ್ಲಿ ಕೂಡ ಫಾಲೋಅಪ್ ಮಾಡ್ಬೋದು. ಮತ್ತು ಅವರು ಕೂಡ ಅದು ಇದನ್ನು ಇಲ್ಲಿ ಕೂಡ ಸರ್ವಗ್ರಹಗಳಿಗೆ ಮಂತ್ರ ಅಂತ ಕೊಟ್ಟಿದ್ದೀನಿ, ಇದನ್ನು ಹೇಳ್ಕೊಬೋದು. ಇದನ್ನು ಬೇಕು ಅಂತಂದರೆ ಒಂದು ಬಾರಿ ನಾನು ಹೇಳ್ತೀನಿ. ಓಂ ಹಲಯ ಮಹಾಲಯ ಸರ್ವಗ್ರಹ ದೋಷ ನಿವಾರಣಾಯ ಸಮಸ್ತ ಶಾಪ ವಿಮೋಚನಾಯ ಸರ್ವಭೂತ ಪ್ರೇತ ನಿವಾರಣಾಯ ಹೋಂ ಹ್ರೀಂ ಕ್ಲೀಂ ಪಟ್ ಸ್ವಾಹ. ಇಷ್ಟೇ ಇದ್ರದ್ದು. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಸಿದ್ಧಿ ಮಾಡ್ಕೋಬೇಕಷ್ಟೆ. ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಅವ್ರು ಯಾರಿಗೆ ಏನು ತೊಂದರೆ ಆಗಿದೆಯೋ ಅಂಥ ಒಬ್ಬ ವ್ಯಕ್ತಿನ ನೀವು ಕೂರಿಸಿ ಒಂದು ಈ ರೀತಿ ಎಲ್ಲ ಮಾಡಿದಾಗ ನಿಮಗೆ ಸರಿಯಾವಾಗ ಅವ್ರಿಗಿರೋ ಅಂಥ ಯಾವುದೇ ರೀತಿ ತೊಂದರೆಗಳಿರ್ಬೋದು ಅಲ್ಲಿ ಅವರಿಂದ ದೂರ ಆಗುತ್ತೆ ಅಂತ ಇದೊಂದು ಸಿದ್ಧಾಂತ ಇದೆ ವೀಕ್ಷಕರೇ. ಇದನ್ನು ನಿಮಗೆ ಸರಿಯಾದ ರೀತಿಲಿ ಮಾಡಿಕೊಂಡು ಬೇರೆಯವ್ರಿಗೂ ಉಪಕಾರ ಮಾಡಿ ನೀವು ಒಂದು ಇದ್ರ ಬಗ್ಗೆ ತಿಳುವಳಿಕೆ ತಗೊಳ್ಳಿ ಸಾಕಷ್ಟು. ಯಾಕೆಂದರೆ ಒಂದು ಎಲ್ಲನೂ ನಾವು ಕೂತ್ಕೊಂಡು ದೊಡ್ಡ ದೊಡ್ಡ ಇದ್ರಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಿಕ್ಕಾಗಲ್ಲ. ಇರೋರು ಇರ್ತಾರೆ, ಇಲ್ದಿರೋರು ಇರ್ತಾರೆ. ಅಂಥವ್ರಿಗಾಗಿ ಚಿಕ್ಕ ಪುಟ್ಟದ ಅಥವಾ ಅವರೇ ಸಾಧನೆ ಮಾಡ್ಕೊಂಡಿದ್ರೆ ಅವ್ರಿಗೆ ಏನಾದ್ರು ಗೊತ್ತಿತ್ತು, ಸ್ವಲ್ಪ ಏನಾದ್ರು ಗೊತ್ತಿದೆ ಅಂದರೆ ಅವರೇ ಕೂಡ ನಿಮಗೆ ನೀವೇ ಮಾಡಿಕೊಂಡು ಕೂಡ ಇದನ್ನು ಪರಿಹಾರ ಮಾಡ್ಕೋಬೋದು. ಯಾಕೆಂದರೆ ಈ ನಮ್ಮ ಹತ್ರ ಒಂದು ವಿದ್ಯೆ ಇತ್ತು ಅಂದರೆ ಬೇರೆ ಕಡೆ ಹೋಗುವಂಥದ್ದಿಲ್ಲ. ಅಂದರೆ ಸರಿಯಾದ ಸಿದ್ಧಿ ಮಾಡ್ಕೋಬೇಕು, ಮತ್ತು ಇದಕ್ಕೆ ಒಂದು ದೀಕ್ಷೆ ಅಂತ ಆಗಿರಬೇಕು, ಸಿದ್ಧಿ ಅಂತ ಆಗಿರಬೇಕು. ಅದಾದಾಗ ನಿಮಗೆ ಮಂತ್ರಗಳೆಲ್ಲ ಸಿದ್ಧಿ ಆಗುತ್ತೆ. ಕೆಲವರು ನಂಗೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಇದು ನಮಗೆ ನೀವು ಮಂತ್ರ ಕಳಿಸ್ಕೊಡ್ತೀರಾ, ತಂತ್ರಗಳನ್ನ ಕಳಿಸ್ಕೊಡ್ತೀರಾ ಅಂತ. ಯಾಕೆ ಅಂದರೆ ಇದು ಏನೂ ಗೊತ್ತಿಲ್ಲದೆ ಏಕ್ದಮ್ ಇದನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ನೀವು ಕಲ್ತ್ಕೊಂಡ್ರೆ ಆಮೇಲೆ ಮುಂದಕ್ಕೆ ದೊಡ್ಡದಾಗಿ ಕಲ್ತ್ಕೋಬೋದು. ಯಾಕೆಂದರೆ ಮೊದಲು ನೀವು ಸಣ್ಣ ಪುಟ್ಟದು ಮಕ್ಕಳಿಗೆ ಒಂದು ಯಂತ್ರಗಳು ಹಾಕ್ಕೊಳ್ಳೋದನ್ನ ಶುರು ಮಾಡ್ಕೋಬೇಕು. ತದನಂತರವೇ ನೀವು ಬೇರೆ ಬೇರೆದಕ್ಕೆ ಮಾಡಬೇಕು. ಯಾಕೆ ಯಂತ್ರಗಳು ಬರೆಯೋಕ್ಕೆ ಶುರು ಆದಾಗ ದೊಡ್ಡ ಯಂತ್ರಗಳು ಬರೆಯೋಕ್ಕೆ ಶುರುವಾಗುತ್ತೆ. ಏನೂ ಅದು ಏನೂ ಗೊತ್ತಿಲ್ಲದೆ ಮಾಡಿದಾಗ ಏನಾಗುತ್ತೆ, ಮಂತ್ರಗಳು ಹೆಂಗೆ ಹೇಳಬೇಕು, ಮಕ್ಕಳ ಒಂದು ಕೆಲವೊಂದು ರೇಖಾಗಳಿರ್ತವೆ, ಅದನ್ನು ಬರಿಬೇಕಾಗುತ್ತೆ. ಅವೆಲ್ಲ ಹೆಂಗೆ ಮಾಡ್ಕೊಳ್ಳೋದು ಅಂದಾಗ ಮುಂದಕ್ಕೆ ಕೂಡ ನೀವು ಹೋಗುವಂಥ ದೊಡ್ಡ ಯಂತ್ರಗಳಿಗೆ ನೀವು ಒಂದು ಸುಲಭವಾಗಿ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಈ ಒಂದು ನಾನು ಒಂದು ವಿಡಿಯೋ ನಿಮಗೆ ಕೊಡ್ತಾಯಿದ್ದೀನಿ. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಕೆಲವರು ಇರೋ ಅಂಥವ್ರಿಗೆ ಒಂದು ಇದರಿಂದ ಒಂದು ಪರಿಹಾರ ಸಿಗಲಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಯಾರು ಒಂದು ವಿಡಿಯೋ ಮಿಸ್ ಆಗಿದೆ ಅವರು ಅಲ್ಲಿ ನನ್ನ ವಿಡಿಯೋ ಬಂದಾಗ ಬೆಲ್ ಬಟನ್ ಅಂತ ಬರುತ್ತೆ. ಬೆಲ್ ಬಟನ್ ಅಂದರೆ ಒಂದು ಗಂಟೆ ರೀತಿಲಿ ಬರುತ್ತೆ, ಅದನ್ನು ಟಚ್ ಮಾಡಿ. ಆ ಟಚ್ ಮಾಡಿದಾಗ ಹಾಲ್ ಅಂತ ಒಂದು ಬರುತ್ತೆ, ಅದನ್ನು ಟಚ್ ಮಾಡಿದಾಗ ನಿಮಗೆ ನನ್ನ ಪ್ರತಿಯೊಂದು ವಿಡಿಯೋಗಳು ನಾನು ಹಾಕಿದ ತಕ್ಷಣ ನಿಮಗೆ ಕೈ ಸೇರ್ತವೆ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.